ಅವರು ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಸಲೀಂ ಅಹಮದ್ ಅವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಸಹೋದರ ಪರಮೇಶ್ ನಾಯಕ್ರವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ಇದೆಲ್ಲರ ಒಂದು ಸೂತ್ರ ಅನ್ಬಹುದು. ಇವತ್ತು ಒಂದು ಟಿಫನ್ ಬಾಕ್ಸ್ ಅಲ್ಲಿ ಆ ಸ್ನಾಕ್ಸ್ ಗಳನ್ನ ಕೊಟ್ಟು ಕೆಲವು ಸ್ಲೋಗನ್ ಹಾಕಿದ್ದಾರೆ ಪುಷ್ಪ ನಮ್ಮ ಸೌಮ್ಯ ರೆಡ್ಡಿ ಅವರು. ಅದನ್ನ ತಾವೆಲ್ಲ ಒಂದ್ಸಲ ಓದ್ಬಹುದು. ತುಂಬಾ ಚೆನ್ನಾಗಿ ಆರ್ಗನೈಸ್ ಆಯ್ತು. ಹಾಗಾಗಿ ಒಳ್ಳೆಯ ಸಹೋದರಿ, ಒಳ್ಳೆಯ ಸಮಯದಲ್ಲಿ ತಾವು ಅಧ್ಯಕ್ಷರಾಗಿ ಕೂತಿದ್ದೀರಿ. ತಮಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಹೆಣ್ಮಕ್ಳು ತಾವು ಯಾವ ರೀತಿಯಲ್ಲಿ ಬಂದಿದ್ದೀರಿ ಅಂದ್ರೆ ಹಬ್ಬದ ರೀತಿಯಲ್ಲಿ ಬಂದಿದ್ದೀರಿ. ನಿಮ್ಮ ಉಡುಗೆಗಳನ್ನೆಲ್ಲ ನಾವು ಗುರುತಿಸಿದ್ವಮ್ಮ. ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಅವಿರತವಾಗಿ ಜನರ ಮನಸ್ಸಿಗೆ ಮೆಚ್ಚುವಂತೆ ರೂಪವನ್ನ ಕೊಡ್ತಕ್ಕಂಥ ನನ್ನೆಲ್ಲಾ ಸುದ್ದಿ ಮಾಧ್ಯಮ ಸಹೋದರರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ವಂದಿಸಿ ನನ್ನ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಸರ್ಕಾರಗಳು ಅವರ ಒಂದು ಆರ್ಥಿಕ ನೀತಿನಲ್ಲಿ ಇನ್ಫ್ಲೇ ಇನ್ಫ್ಲೇಷನ್ ಕರ್ವ್ ಆಗಿರ್ಬೋದು ಅಥವಾ ಗ್ರೋತ್ ರೇಟ್ನ ಕೊಡಲಿಕ್ಕೆ ಸಾಧ್ಯನೇ ಆಗಿಲ್ಲ ಅಂತ ಒಂದು ಅತ್ಯುತ್ತಮವಾದಂಥ ಆಡಳಿತ ಕೊಟ್ಟಂಥ ಒಂದು ಧೀಮಂತ ನಾಯಕಿಯವರ ಹುಟ್ಟುಹಬ್ಬ ಆಚರಣೆ. ಕಾಂಗ್ರೆಸ್ಸಿನ ಒಂದು ನಾಯಕಿ, ಅವರದೇ ಪುತ್ರರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ಈಗ ಉದ್ಘಾಟನೆ ಭಾಷಣ ಮಾಡಲಿದ್ದಾರೆ. ಅವರು ಬರೀ ನಮ್ಮ ಕರ್ನಾಟಕಕ್ಕೆ ಇಲ್ಲ, ರಾಷ್ಟ್ರದಲ್ಲೂ ಕೂಡ ವಿದೇಶದಲ್ಲೂ ಕೂಡ ಬಹಳ ಪ್ರಚಲಿತವಾದಂಥ ನಾಯಕರು. ಯಾಕಂದ್ರೆ ನನ್ನ ಫ್ರೆಂಡ್ಸ್ ಯಾವಾಗಾದ್ರೂ ಎಲ್ಲ ಕಡೆ ಇದ್ದಾರೆ, ಕೇಳ್ತಾ ಇರ್ತಾರೆ, your president is very ಬಹಳ ವೈಬ್ರೆಂಟ್ ಪ್ರೆಸಿಡೆಂಟ್ ಅಂತ. ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಭಾಷಣ ಮಾಡಲಿದ್ದಾರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು.
ನಮಸ್ಕಾರ. ಖಾಲಿ ಬಟ್ಟೆ ಬಂದಿಲ್ಲ, ಕ್ಷಮಿಸಿ. ಟೆಕ್ ಸಮಿಟ್ ಹೋಗಿದ್ದು ನಾನು, ಮುಖ್ಯಮಂತ್ರಿಗಳು. ವೇದಿಕೆ ಮೇಲೆ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಮಾಜಿ ಮುಖ್ಯಮಂತ್ರಿಗಳಂತ ವೀರಪ್ಪ ಮೊಯ್ಲಿ ಸಾಹೇಬ್ರೆ, ಪಕ್ಷದ ಹಿರಿಯ ಮುಖಂಡರಂತ ಹರಿಪ್ರಸಾದ್ ರವರೇ, ಕೆ ಎಚ್ ಮುನಿಯಪ್ಪನವರೇ, ಸಲೀಂ ರವರೇ, ರಾಣಿ ಸತೀಶ್ ಅವರೇ, ಜಿ ಸಿ ಚಂದ್ರಶೇಖರ್ ಅವರೇ, ನಮ್ಮ A C C secretary Suraj Hegde ಅವರೇ, ಪರಮೇಶ್ವರ್ ನಾಯಕ್ರವರೇ, ಪ್ರಜಾ ನಾಯಕ್ರವರೇ, ನಜೀರ್ ಅಹಮದ್ ರವರೇ, ನಮ್ಮ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಅವರೇ, ಎಲ್ಲ ಕೆ ಪಿ ಸಿ ಸಿ ಎಲ್ಲ ಪದಾಧಿಕಾರಿಗಳೇ, ಐದು ಜನಕ್ಕೆ ನಮ್ಮ ಮಹಿಳಾ ಕಾಂಗ್ರೆಸ್ ಅವರು ಇವತ್ತು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ಬಂದು ಚರ್ಚೆ ಮಾಡಿದ್ರು. ಪ್ರಶಸ್ತಿಗೆ ಪಾತ್ರರಾದಂತ ಎಲ್ಲ ಗೌರವಾನ್ವಿತ ಪ್ರಶಸ್ತಿಗೆ ಅರ್ಹರೇ, ಎಲ್ಲ ಕಾರ್ಯಕರ್ತರುಗಳೇ, ಬಂಧುಗಳೇ, ಸ್ನೇಹಿತರೆ, ವಿಶೇಷವಾದಂಥ ದಿನ ಇಂದಿರಾ ಗಾಂಧಿಯವರ ಜನ್ಮದಿನ. ಈಗ ತಾನೇ ನಾನು ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಸರ್ಕಾರ ಪರವಾಗಿ ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಶಾಂತಿಗೋಸ್ಕರ ಒಂದು ಪ್ರತಿಜ್ಞಾವಿಧಿಯನ್ನ ಬೋಧನೆ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಸರ್ಕಾರ ಹಮ್ಮಿಕೊಂಡಿದೆ, ಆದೇಶ ಇದೆ. ಆ ಪ್ರಕಾರ ಮುಗಿಸಿ ಇಲ್ಲಿಗೆ ಬಂದಿದ್ದೇವೆ. ಇಂದಿರಾ ಗಾಂಧಿಯವರ ಬದುಕಿನಲ್ಲಿ, ಯುಗದಲ್ಲಿ ನಾವೆಲ್ಲ ಬದುಕಿದ್ದೇವೆ ಅನ್ನೋದು ನಮ್ಮೆಲ್ಲರ ಪುಣ್ಯ. ಯಾರು ಇಂದಿರಾ ಗಾಂಧಿ ಅವರನ್ನ ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಂದ ಮೇಲೆ ಒಂದು ಉಕ್ಕಿನ ಮಹಿಳೆಯನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಪ್ರತಿಯೊಂದು ಕಾರ್ಯಕ್ರಮ ಇವತ್ತು ಇಂದಿರಾ ಗಾಂಧಿ ಇಲ್ಲದೆ ಇರ್ಬೋದು, ಆದರೆ ಅವರ ಪ್ರತಿಯೊಂದು ಕಾರ್ಯಕ್ರಮ, ಹೆಜ್ಜೆ, ದಿಟ್ಟವಾದಂತಹ ಹೋರಾಟತನ, ಧೈರ್ಯ, ಇವನ್ನೆಲ್ಲ ಇಡೀ ವಿಶ್ವನೇ ಅವ್ರನ್ನ ಒಪ್ಪಿ ಅವರ ನಾಯಕತ್ವ, ಗಾಂಧಿ ಕುಟುಂಬ ಕೊಟ್ಟಂತ ಮಾರ್ಗದರ್ಶನ, ತ್ಯಾಗ ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗೆಲ್ಲ ಎಲ್ಲ ವರ್ಗದ ಜನರಿಗೆ ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಆಮೇಲೆ ಗಾಂಧಿ ಕುಟುಂಬ ಈ ದೇಶವನ್ನ ಒಗ್ಗಟ್ಟಾಗಿ ಇಟ್ಟಿದೆ ಮತ್ತು ಪಕ್ಷನೂ ಕೂಡ ಒಗ್ಗಟ್ಟಾಗಿ ಇಟ್ಟಿದೆ ಅನ್ನೋದು ಕೂಡ ನಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ನಾವೆಲ್ಲ ಅವರ ಆಡಳಿತವನ್ನ ಗಮನಿಸಿದ್ದೇವೆ. ಯಾವುದೇ ದಿಟ್ಟವಾದಂತಹ ಕಾರ್ಯಕ್ರಮ, ಬಡವನಿಗೆ ಜಮೀನು ಕೊಡೋದಿರ್ಬೋದು, ಸೈಟ್ ಕೊಡೋದಿರ್ಬೋದು, ಮನೆ ಕೊಡೋದಿರ್ಬೋದು, ಇಪ್ಪತ್ತು ಲಕ್ಷದ ಕಾರ್ಯಕ್ರಮ, ಇವೆಲ್ಲ ಕೂಡ ಇವತ್ತು ಕೂಡ ಯಾರು ಯಾವ ಸರ್ಕಾರ ಬಂದರೂ ಬದಲಾವಣೆ ಮಾಡಲಿಕ್ಕೆ ಆಗ್ಲಿಲ್ಲ, ಇದು ಮಾಡೋಕ್ಕಾಗಲ್ಲ. ಈಗ ನಾವು ಅಂಗನವಾಡಿ ವ್ಯವಸ್ಥೆ ಬಗ್ಗೆ ನಾವು ಮಾತಾಡ್ತೇವೆ. ಪುಟಾಣಿ ಮಕ್ಕಳಿಗೆ ಊಟ ಕೊಡುವಂಥದ್ದು ಅಂಗನವಾಡಿ ಕಾರ್ಯಕ್ರಮ ಇಂದಿರಾ ಗಾಂಧಿಯವರೇ ಪ್ರಾರಂಭ ಮಾಡಿದ್ದು. ಬ್ಯಾಂಕಿನ ರಾಷ್ಟ್ರೀಕರಣ ಇಲ್ಲ ಅಂತಂದ್ರೆ ಎಲ್ಲಿ ನಾವು ಈ ರೀತಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ಸಾಧ್ಯ?
ಎಲ್ಲ ಬ್ಯಾಂಕ್ ರಾಷ್ಟ್ರೀಕರಣ ಆಗ್ಲಿಲ್ಲ ಅಂದ್ರೆ ಯಾವ ರೀತಿ ತೊಂದರೆ ಆಗ್ತಿತ್ತು, ನಮ್ಮ ದೇಶ ಇಷ್ಟು ಮಟ್ಟಕ್ಕೆ ಬೆಳಲಿಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಇವೆಲ್ಲ ಕೂಡ ಈಗ ತಾನೇ ನಮ್ಮ ಸೌಮ್ಯ ಅವ್ರು ಹೇಳ್ತಾ ಇದ್ರು, ಭಾರತ್ ಜೋಡೋ ಯಾತ್ರೆಯಲ್ಲಿ ನಡೆದಂತ ಒಂದು ಘಟನೆ. ನಾನು, ಮುಖ್ಯಮಂತ್ರಿಗಳು, ರಾಹುಲ್ ಗಾಂಧಿಯವರು, ಹರಿಪ್ರಸಾದ್ ಅವರು ಎಲ್ಲ ನಾವೆಲ್ಲ ಇದ್ದು ಅಲ್ಲಿ ಮೊಳಕಾಲ್ಮೂರ ಹತ್ರ ಮಧ್ಯದಲ್ಲಿ, ಚಳ್ಳಕೆರೆಯಿಂದ ಮೊಳಕಾಲ್ಮೂರು ಮಧ್ಯದಲ್ಲಿ ಅಲ್ಲಿ ಟೀ ಕುಡಿಯೋಕ್ಕೆ ನಿಲ್ಲಿಸಿದ್ದು. ನಿಲ್ಲಿಸಿದಂಥ ಸಂದರ್ಭದಲ್ಲಿ ಒಂದು ಹೆಣ್ಣು ತಾಯಿ, ಮೊನ್ನೆ ಒಂದು ಐದಾರು ತಿಂಗಳಾಯ್ತು ಆಕೆ ತೀರ್ಕೊಂಡು, ಪೇಪರಲ್ಲೂ ಬಂದಿತ್ತು. ಆ ಯಮ್ಮ ಬಂದು ಎರಡು ಸೌತೆಕಾಯಿ ಇಟ್ಕೊಂಡು ಬಂದು ರಾಹುಲ್ ಗಾಂಧಿ ಅವ್ರಿಗೆ ಕೊಡಕ್ ಬಂದ್ರು. ಆಗ ರಾಹುಲ್ ಗಾಂಧಿ ಅವ್ರು ಕೇಳಿದ್ರು, ಕನ್ನಡದಲ್ಲಿ ಮಾತಾಡ್ತಿದ್ರು, ಏನೇನು ಅಂತ. ನಾನು ಹೋದೆ ಅಲ್ಲಿ ಮಧ್ಯ ಬಂದಾಗ, ನೋಡಪ್ಪ ನಿಮ್ಮ ಅಜ್ಜಿ ಕೊಟ್ಟಂತ ಜಮೀನಲ್ಲಿ ಈ ಸೌತೆಕಾಯಿ ಬೆಳೆದಿದ್ದೀನಿ, ತಗೊಳಪ್ಪ ಅಂತ ಹೇಳಿ ಆ ತಾಯಿ ರಾಹುಲ್ ಗಾಂಧಿಗೆ ಕೊಟ್ಟಂತ ಮಾತು. ಇದರ ಅರ್ಥ ಏನು ಅಂದ್ರೆ, ಹುಡುಗರಿಗೆ ಭೂಮಿ ಆವತ್ತಿನ ಕಾಲದಲ್ಲಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಯಾರು ಜಮೀನನ್ನ ಅವರೇ ಉಳ್ತಾ ಇದ್ರು ಅವ್ರಿಗೆ, ನಿರಾಶ್ರಿತರಿಗೆ ಎಲ್ಲ ಕೊಡಬೇಕು ಅಂತ ತೆಗೆದುಕೊಂಡಂತ ಒಂದು ಕಾರ್ಯಕ್ರಮ ಇದೆಯಲ್ಲ, ಯಾವುದೇ ಕಾರ್ಯಕ್ರಮ ಬೇಕಾದಷ್ಟು ಯಾರು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಕಾಂಗ್ರೆಸ್ ಸರ್ಕಾರ, ಯಾವುದೇ ಕಾಂಗ್ರೆಸ್ ಸರ್ಕಾರ, ರಾಜೀವ್ ಗಾಂಧಿ ಕಾಲ ಇರಲಿ, ನರಸಿಂಹರಾಯರ ಕಾಲ ಇರಲಿ, ಮನಮೋಹನ್ ಸಿಂಗ್ ಕಾಲದಲ್ಲಿ ಯಾವುದೇ ಸ್ಕೀಮ್ಗಳನ್ನ ನಾವು ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಡಿದು ಇವತ್ತು ಕೂಡ ಒಂದು ಕಾರ್ಯಕ್ರಮ ಆಗ್ಲಿ, ದಳದವರ ಅಧಿಕಾರಕ್ಕೆ ಬಂದಿರ್ಲಿ, ಬಿಜೆಪಿ ಅಧಿಕಾರಕ್ಕೆ ಬರಲಿ, ಇನ್ನೊಬ್ರು ಬಂದಿರ್ಲಿ, ಅದನ್ನ ಬದಲಾವಣೆ ಮಾಡುವಂತ ಶಕ್ತಿ, ಧೈರ್ಯ ಯಾರಿಗೂ ಬರಲಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮೊನ್ನೆ ಚನ್ನಪಟ್ಟಣದಲ್ಲಿ ಕೆಲವರಿದ್ರು, ನಾನು ಭಾಷಣ ಮಾಡ್ತಿದ್ದೆ ಯಾವುದೋ ಒಂದು ವೇದಿಕೆಯಲ್ಲಿ, ಹಿಂಗೆ ಹೇಳ್ತಾ ಇದ್ದೆ. ನಾನು ಹೇಳ್ತಾ ಇದ್ದೆ, ಆಯ್ತಪ್ಪ, ಪೆನ್ಷನ್ ಯಾರು ಶುರು ಮಾಡಿದ್ರು? ಓಲ್ಡ್ ಏಜ್ ಪೆನ್ಷನ್ ಶುರು ಮಾಡಿದ್ರು. ಅದಕ್ಕೆ ಒಂದು ಅಜ್ಜಿ ಮುದುಕಿ ಹೇಳ್ತಾ ಇದ್ಲು, ನಲ್ವತ್ತು ರೂಪಾಯಿ ಕೊಡ್ತಾ ಇದ್ರು ಸ್ಟಾರ್ಟಿಂಗು ಪೆನ್ಷನ್ಗೆ ಅಂತ. ಸೊ ಹಿಂಗೆ ನೆನ್ಸ್ಕೊ ನೆನ್ಸ್ಕೊಳ್ತಾ ಇದ್ರು, ನಲ್ವತ್ತು ರೂಪಾಯಿ ಶುರು ಆಯ್ತು. ಹಂಗೆ ಅವತ್ತಿಂದ ಮಾಡಿದ ಪೆನ್ಷನ್ ಇವತ್ತು ಎಷ್ಟು ಮಟ್ಟಕ್ಕೆ ಹೋಗಿದೆ, ಈಗ ಸಾವಿರದ ನೂರು ರೂಪಾಯಿವರೆಗೂ ಪೆನ್ಷನ್ ನಾವು ಕೊಡ್ತಾ ಇದ್ದೀವಿ. ಏನಾದ್ರು ಬದಲಾವಣೆ ಮಾಡಕ್ ಆಯ್ತಾ? ಅರವತ್ತು ವರ್ಷ ಆದವ್ರಿಗೆ, ಹಿರಿಯರಿಗೆಲ್ಲ ಪೆನ್ಷನ್ ಕೊಡುವಂಥದ್ದು, ಹ್ಯಾಂಡಿಕ್ಯಾಪ್ಡ್ ಪೆನ್ಷನ್ ಕೊಡುವಂಥದ್ದು ಇವೆಲ್ಲ ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನ ಬಹಳ ಜನ ನಾಯಕರುಗಳಿದ್ದಾರೆ. ಇಂದಿರಾ ಗಾಂಧಿ ಅವರ ಪುಸ್ತಕ ಬಿಡುಗಡೆ ಮಾಡ್ತೀನಿ ಅಂತೇಳಿ ಒಂದು ಮಾತು ಕೊಟ್ಟಿದ್ದೆ ನಾನು, ಕ್ಷಮಿಸ್ಬೇಕು. ಪುಸ್ತಕ ಎಲ್ಲ ಪ್ರಿಂಟ್ ಮಾಡಿಸಿ ಇಟ್ಬಿಟ್ಟಿದ್ದೀನಿ. ಅದು ಕಾಪಿ ರೈಟು ರಾಹುಲ್ ಗಾಂಧಿ ಅವ್ರ ಕೈಲಿದೆ, ಸೋನಿಯಾ ಗಾಂಧಿ ಅವ್ರು ಬರೆದ ಪುಸ್ತಕ ಇಲ್ಲೇ ಇದೆಲ್ಲ ಪ್ರಿಂಟ್ ಮಾಡಿಸಿ ಸಾವಿರಾರು ಪುಸ್ತಕಗಳಿದೆ. ಇವತ್ತು ಏನಾದ್ರು ಮಾಡಿ ರಿಲೀಸ್ ಮಾಡೋಣ ಅಂತ ಹೊರಟಿದ್ದೆ. ನಾನು ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಬಿಸಿ ಇದ್ರು, ಆ ಲೆಟರ್ನ ತೆಗೆದುಕೊಳ್ಳೋಕೆ ಆಗ್ಲಿಲ್ಲ. ಆ ಲೆಟರ್ ಇಲ್ಲದೆ ನಾನು ಅದನ್ನ ರಿಲೀಸ್ ಮಾಡಿದ್ರೆ ತಪ್ಪಾಗ್ತದೆ, ಇವತ್ತು ಚೀಫ್ ಮಿನಿಸ್ಟರ್ ಕೈಲಿ ರಿಲೀಸ್ ಮಾಡಿಸೋಣ ಅಂತಿದ್ದೆ.
ಇವತ್ತು ಮಾಡೋದು ಸರಿ ಇಲ್ಲ, ನಾಳೆ ಬೆಳಗ್ಗೆ ತಪ್ಪಾಗ್ತದೆ. ನೋಡೋಣ, ಬೆಳಗಾಂ ಅಧಿವೇಶನದಲ್ಲಿ ಅವರೆಲ್ಲ ಬರ್ತಾರೆ, ಬಂದಂಥ ಸಂದರ್ಭದಲ್ಲಿ ರಿಲೀಸ್ ಮಾಡ್ತೀನಿ. ಪ್ರಿಂಟು ಅವರ ನುಡಿಮುತ್ತುಗಳನ್ನ ಸೋನಿಯಾ ಗಾಂಧಿ ಅವರು ಮಾಡಿದಂಥ ಪುಸ್ತಕನ, ಅದು ಬರೆದಂಥ ಪುಸ್ತಕ ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಇಟ್ಟಿದ್ದೀನಿ. ಅದನ್ನ ಅಲ್ಲಿ ಡಿಸೆಂಬರಲ್ಲಿ ನೂರು ವರ್ಷ ಆಗ್ತದೆ ಗಾಂಧೀಜಿಯವರ ಅಧಿಕಾರ ಜವಾಬ್ದಾರಿ ತೆಗೆದುಕೊಂಡಂಥದ್ದು. ಅಲ್ಲೊಂದು ದೊಡ್ಡ ಸಮಾವೇಶ ನಡೀತದೆ. ಆ ಸಂದರ್ಭದಲ್ಲಿ ಅದನ್ನ ರಿಲೀಸ್ ಮಾಡುವಂಥ ವ್ಯವಸ್ಥೆ ನಾನು ಮಾಡ್ತೀನಿ. ಅವರ ಮಾತು ಕೆಲವು ಈ ಪುಸ್ತಕದಲ್ಲಿರುವಂಥ ಒಂದು ಎರಡು ನಾಲ್ಕು ಲೈನನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಇಂದಿರಾ ಗಾಂಧಿ ಅವರು ಏನ್ ಹೇಳ್ತಾರೆ ಅಂದ್ರೆ, ಅಧಿಕಾರ ಎಂದರೆ ಪ್ರತಿ ಮಾನವನ ಪ್ರಗತಿ ಎಂದು ನಂಬಿದ್ದರು. ಅಂದ್ರೆ ಅಧಿಕಾರ ಬರೀ ಅಧಿಕಾರ ಅಲ್ಲ, ಮಾನವನಲ್ಲೂ ಕೂಡ ಅದಿ ಪ್ರಗತಿಯನ್ನ ಕಂಡಾಗ ಮಾತ್ರ ಅಧಿಕಾರಕ್ಕೆ ಬೆಲೆ ಅನ್ನೋದನ್ನ ಅವರು ಒತ್ತಿ ಹೇಳ್ತಾರೆ. ಅವ್ರು ಇನ್ನೊಂದ್ ಕಡೆ ಹೇಳ್ತಾರೆ, my father was a statesman, I am a political woman, my father was a saint, but I am not. ಅಂದ್ರೆ ನನ್ನ ತಂದೆ ರಾಜಕೀಯದ ಪವಾಡ ಪುರುಷ ಇರ್ಬೋದು, ಆದ್ರೆ ನನ್ನ ದಾರಿಯೇ ಬೇರೆ. ಅಂದ್ರೆ ಅವರ ಚಿಂತನೆ, ಅವರ ಆಲೋಚನೆ ಯುಗಕ್ಕೆ ಬರ್ತಿದ್ದಂಗೆ, ವರ್ಷಗಳ ಜನರೇಷನ್ ಬರ್ತಿದ್ದಂಗೆ ಬದಲಾವಣೆ ಆಗ್ತಿತ್ತು ಅಂತ. ಇನ್ನೊಂದು, winning or losing the election is not less important than strengthening the country. ಅಂದ್ರೆ ಚುನಾವಣೆಯಲ್ಲಿ ಸೋಲುವುದು ಗೆಲುವುದು ಮುಖ್ಯವಲ್ಲ, ಈ ದೇಶವನ್ನ ಗಟ್ಟಿಗೊಳಿಸುವುದೇ ಮುಖ್ಯ. ಇದು ಇಂದಿರಾ ಗಾಂಧಿಯವರ ವೆರಿ ಫೇಮಸ್ ಸ್ಟೇಟ್ಮೆಂಟ್. ಸೊ ಆಮೇಲೆ ಇನ್ನೊಂದ್ ಕಡೆ ಹೇಳ್ತಾರೆ, I am not a person to be pressure but anybody or any nation. ಅಂದ್ರೆ ಯಾವ ಅಕ್ಕಪಕ್ಕ ದೇಶ ಆಗಲಿ, ಎಷ್ಟೇ ದೊಡ್ಡ ದೇಶ ಆಗಲಿ, ನನ್ನ ಮೇಲೆ ಒತ್ತಡವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಪ್ರಜೆಗಳು ಅವರ ಕರ್ತವ್ಯವನ್ನ ಮರೆಬಾರದು, ಅವರ ಹಕ್ಕುಗಳನ್ನು ನಾವು ನೆನಪಿಸ್ಕೊಳ್ಬೇಕು. People tend to forget their duties but remember the rights. ಹಂಗೆ ನಿಮ್ಮ ಹಕ್ಕನ್ನ ಯಾವ ಕಾರಣಕ್ಕೂ ಕೂಡ ನೀವು ಬಿಡಬಾರದು. ನಾನು ಕೊನೆ ದಿನದ ಭಾಷಣದ ಬಗ್ಗೆ, ನಾನು ಅವರ ಮಾತು ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಕೊನೆ ಗಳಿಗೆಯಲ್ಲಿ ನನ್ನ ಕೊನೆಯ ರಕ್ತ ಕೂಡ, ಒಂದೊಂದು ಹನಿ ಕೂಡ ಈ ದೇಶದ ಐಕ್ಯತೆಗೆ, ಸಮಗ್ರತೆಗೆ ನಾನು ಒಗ್ಗಟ್ಟಾಗಿರ್ತೀನಿ ಅಂತೇಳಿ. ಮತ್ತು ನಾವೆಲ್ಲ, ನಾನು ನನಗೊಂದು ಘಟನೆ ನೆನಪು ಬರ್ತದೆ. ನಾವೆಲ್ಲ ಯೂತ್ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗ್ತಾ ಇದ್ದೋ. ಅವತ್ತು ಟ್ರೈನಲ್ಲಿ ಕೂತಿದ್ದೋ, ಆಲ್ಮೋಸ್ಟ್ ದೊಡ್ಡಬಳ್ಳಾಪುರ ಮುಟ್ಬಿಟ್ಟಿದೀವಿ. ನಮಗೆಲ್ಲ ಮೆಸೇಜ್ ಬಂತು, ಇದ್ದಕ್ಕಿದ್ದಕ್ಕೆ ಟ್ರೈನ್ ನಿಂತೋಯ್ತು, ಇಂದಿರಾ ಗಾಂಧಿಯವರು ಶೂಟ್ ಮಾಡಿಬಿಟ್ರು ಅಂತ ಹೇಳಿ ಅಸಾಸಿನೇಷನ್ ಆಯ್ತು ಅಂತ ಗೊತ್ತಾಯ್ತು. ತಿರ್ಗಾ ವಾಪಸ್ ಬಂದು ಬೆಂಗಳೂರಿನೆಲ್ಲ ದೊಡ್ಡ ಗಲಾಟೆ ಆಯ್ತು. ನಮ್ಮನ್ನೆಲ್ಲ ಎತ್ಕೊಂಡೋಗಿ ಮಲ್ಲೇಶ್ವರಂಗೆ ಜೈಲಿಗೆ ಹಾಕಿದ್ರು. ಇನ್ನ ರಜಾ ಘೋಷಣೆ ಘೋಷಣೆ ಮಾಡಿರ್ಲಿಲ್ಲ. ಆಮೇಲೆ ಕೊನೆಗೆ ಕೊನೆಗೆ ಅವ್ರು ನೆಕ್ಸ್ಟ್ ಡೇ ಮಾಡಕ್ಕೆ ಹೋದೆ. ಒಬ್ಬ ಪುಟ್ಟರಂಗಪ್ಪ ಅಂತ ಒಂದು ಡಿ ಸಿ ಇದ್ದ. ನಾನು ಥಿಯೇಟರ್ಗೆ ಲೈಸೆನ್ಸ್ ಹಾಕಿದ್ದೆ, ಸಿನಿಮಾಕ್ಕೆ ಲೈಸೆನ್ಸ್ ಹಾಕಿದ್ದೆ ನಮ್ಮೂರಿನಲ್ಲಿ ದೊಡ್ಡಾಲಲ್ಲಿ. ಅವ್ನು ಕೇಳ್ದ, ಪುಟ್ಟರಂಗಪ್ಪ ಅಂತ ಡಿ ಸಿ, ಒಬ್ಬ ಪರಿಶಿಷ್ಟ ಜಾತಿ ಒಬ್ಬ ಡಿ ಸಿ ಚಿತ್ರದುರ್ಗದವನು, ಏನ್ ಹೆಸರಿಡ್ತೀಯ ಅಂತ. ನಾನು ಇಂದಿರಾ ಗಾಂಧಿ ಹೆಸರಿಡ್ತೀನಿ ಅಂತಾನೆ. ಒಂದೇ ನಿಮಿಷಕ್ಕೆ ಅವತ್ತೇ ಸೈನ್ ಮಾಡ್ಬಿಟ್ಟು ಎಲ್ಲ ಡೇಟ್ ಹಾಕ್ಬಿಟ್ಟು ಅಲ್ಲೇ ಸೈನ್ ಹಾಕ್ಬಿಟ್ಟ. ಸೊ ನಾನು ಇಂದಿರಾಜಿ ಚಿತ್ರಮಂದಿರವನ್ನ ನಮ್ಮ ಊರಿನಲ್ಲಿ ನಡೆಸ್ದೆ. ಈಗ ಒಂದು ಹತ್ತು ವರ್ಷ ಆಯ್ತು, ಈ ಟಿವಿಗಳು ವಿಡಿಯೋ ಜಾಸ್ತಿ ಬಂದ್ಮೇಲೆ ನಿಂತೋಯ್ತು. ಸೊ ಹಂಗೆ ನಾನು ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಥಿಯೇಟರ್ ಇಟ್ಟಂತ ಒಬ್ಬ ಆ ಕುಟುಂಬಕ್ಕೆ, ಆ ಹೆಸರಿಗೆ, ಆ ನಾಯಕತ್ವಕ್ಕೆ ನಾನು ಕೂಡ ಮಾರು ಹೋಗಿದ್ದೇನೆ. ಸೊ ಅದರಿಂದ ಗಾಂಧಿ ಕುಟುಂಬ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಖರ್ಗೆ ಸಾಹೇಬ್ರನ್ನ ಕೇಳಿದೆ, ಏನ್ ಬಿಲ್ಡಿಂಗ್ ಇಡ್ಬೇಕು ಸ್ವಾಮಿ ಇದನ್ನ ಅಂತಂದ್ರು. ಎ ಸಿ ಸಿ ಅಧ್ಯಕ್ಷ ಆದ ತಕ್ಷಣಕ್ಕೆ ಈ ಭವನನ ಇಂದಿರಾ ಗಾಂಧಿ ಭವನ ಅಂತ ಇಡಬೇಕು ಡಿ ಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈ ಭವನ ಇಂದಿರಾ ಗಾಂಧಿ ಭವನ ಅಂತ ಈ ಬಿಲ್ಡಿಂಗ್ ಹೆಸರಿಟ್ಟೆ. ಈ ಹಾಲ್ಗೆ ಭಾರತ್ ಜೋಡೋ ಭವನ ಅಂತ ಈ ಹಾಲ್ ಹೆಸರಿಟ್ಟಿದ್ದೇನೆ. ಹಂಗೆ ನಮಗೂ ಕಾಂಗ್ರೆಸ್ಗೂ ಇಂದಿರಾ ಗಾಂಧಿಗೂ ಇರುವಂತ ಸಂಬಂಧ, ಹಂಗೆ ನೀವು ನಾವೆಲ್ಲ ಇಂದಿರಾ ಗಾಂಧಿಯವರ ನಾಯಕತ್ವ, ಗಾಂಧೀಜಿಯವರ ನಾಯಕತ್ವ, ಕಾಂಗ್ರೆಸ್ನ ನಾಯಕತ್ವದಲ್ಲಿ ಪಕ್ಷದಲ್ಲಿ ಸದಸ್ಯರಾಗಿ ಸೇವೆ ಮಾಡುವಂತ ಒಂದು ಭಾಗ್ಯ ಸಿಕ್ಕಿದೆಯಲ್ಲ, ಇದೇ ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ, ಧೈರ್ಯಗಿರಿ, ಮುಂದಕ್ಕೆ ಹೊಸ ಯೋಜನೆಗಳನ್ನ ಕೊಡ್ತೀವಿ. ಮತ್ತೆ ಈ ರಾಜ್ಯದಲ್ಲಿ ಮತ್ತೆ ಈ ಸರ್ಕಾರನ ಸೌಮ್ಯ ಹೇಳ್ದಂಗೆ ಅಧಿಕಾರ ತರಲಿಕ್ಕೆ ನಮ್ಮ ಹತ್ರ ತಂತ್ರ ಇದೆ, ಮಂತ್ರ ಇದೆ, ಶಕ್ತಿ ಇದೆ, ನಾಯಕತ್ವ ಇದೆ. ಆ ನೀವೆಲ್ಲ.